ಅಗಲಗುರ್ಕಿ ಪಂಚಾಯತಿ ಮೆಂಬರು. ಈ ಒಂದು HN value ಅಂತ ಏನು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬೆಂಗಳೂರಿಂದ ರೊಚ್ಚ ನೀರು ತಗೊಂಬಂದರು, ತರಬೇಕಾದ್ರೆ ಹೇಳಿದರು, 3 ಸಾರಿ 4 ಸಾರಿ ಶುದ್ಧೀಕರಣ ಮಾಡಿ ನೀರು ಬಿಡ್ತೀರಿ ಅಂತ ಹೇಳಿದರು. ಈಗ ಕಾಟಾಚಾರಕ್ಕೆ ಒಂದು ಸಾರಿನೂ ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಸುಮಾರು ಈಗ ಕೆಲವು ದಿನಗಳಿಂದ ಈ ಥರ ಈಗ ನೀವು ನೋಡ್ತಾ ಇರ್ಬೋದು, ಈ ಒಂದು ಈ ಕಾಲುವೆನಲ್ಲಿ ಸತ್ತೋಗಿರ್ತಕ್ಕಂಥ ಮೀನುಗಳು, ಜಲಚರಗಳು ಎಲ್ಲನೂ. ಈ ಕುಡಿಯೋ ನೀರುಗಳಲ್ಲಿ ಈಗ ಎಲ್ಲ ಬೋರ್ಗಳಲ್ಲೂ ಸಹ ಕ್ಲೋರೈಡ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಈ ನಮ್ಮ ಜನಸಾಮಾನ್ಯರಲ್ಲೆಲ್ಲನೂ ಈಗ ನಮ್ಮ ಕಂದವಾರ ಕೆರೆಯಿಂದ ಈ ಕಡೆ ಹೋಗ್ತಕ್ಕಂಥ ನೀರು ಎಲ್ಲ ಜನಗಳಲ್ಲೂ ಚರ್ಮರೋಗ, ನವೆ ಎಲ್ಲ ಎಲ್ಲ ಇಲ್ಲದೆ ಇಲ್ಲ ಕಾಯಿಲೆಗಳೆಲ್ಲ ಸ್ಟಾರ್ಟ್ ಆಗೈತೆ. ಇವರು ಆದ್ದರಿಂದ ನಮ್ಮ ಸರ್ಕಾರ ಎಚ್ಚೆತ್ತು 3 ಸಾರಿ 4 ಸಾರಿ ಶುದ್ಧೀಕರಣ ಮಾಡಿ HN value ನೀರು ಹರಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಚಿಕ್ಕಬಳ್ಳಾಪುರ ನಗರದ ಹೊಸಕೆರೆ ಎಂತ ಹೆಸರುವಾಸಿಯಾಗಿರ್ತಕ್ಕಂಥ ಈ ಒಂದು ಕೆರೆಯಲ್ಲಿರ್ತಕ್ಕಂಥ ನೀರು ಯಾವ ರೀತಿಯ ನೀರು, ಇಲ್ಲಿ ನಗರದಿಂದ ಹೊರಬರುವಂತಹ ನೀರು, ಕೊಚ್ಚೆ ನೀರು ಮತ್ತು HN valley ನೀರು ಎಲ್ಲ ಮಿಕ್ಸ್ ಆಗಿ ಇವತ್ತು ಜಲಚರ ಜೀವಿಗಳು ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ಒಂದು ತಾಜಾ ಉದಾಹರಣೆ ನೀವೇ ನೋಡ್ಬೋದು. ಇಲ್ಲಿ ಬರುವಂಥ ನೀರಿನಲ್ಲಿ ರಭಸವಾಗಿ ಬರುವಂಥ ನೀರಿನಿಂದ ನೊರೆ ಬಂದಿದೆ. ಏನು ಡಿಟರ್ಜೆಂಟ್ ಸೋಪ್ನಿಂದ ತೊಳೆಯುವಂಥ ನೀರು ಥರ ಇಲ್ಲಿ ನೊರೆ ಬಂದಿರೋದು ನೀವೇ ನೋಡ್ಬೋದು. ನೋಡಿ, ಅಲ್ಲಿ ನೊರೆ ಬರ್ತಾ ಇದೆ. ಈ ನೀರು ಎಷ್ಟು ವಿಷಕಾರಿಯಾಗಿದೆ ಅಂತಂದ್ಬಿಟ್ಟಂತ ಜಲಚರ ಜೀವಿಗಳು ಸತ್ತೋಗಿದೆ. ಅದು ಮೀನು ಅಶುದ್ಧ ನೀರನ್ನ ತನ್ನ ಕಿವಿರಿನ ಮೂಲಕ ಆಕ್ಸಿಜನ್ ಜಾಸ್ತಿ ಇರುವಂತ ಒಂದು ಜಲಚರ ಜೀವಿನೇ ಸತ್ತೋಗಿದೆ ಅಂದ್ರೆ ಇನ್ನು ಮನುಷ್ಯರು ಯಾವ ರೀತಿಯ ಒಂದು ಈ ನೀರನ್ನು ಕುಡಿದು ಆರೋಗ್ಯವನ್ನು ಹದಗೆಡಿಸ್ಕೊಂತಿದ್ದಾರೆ ಅನ್ನೋದ್ರ ಬಗ್ಗೆ ತಾಜಾ ತಾಜಾ ಉದಾಹರಣೆಯಾಗಿ ಇಲ್ಲಿ ಸತ್ತು ಬಿದ್ದಿರ್ತಕ್ಕಂಥ ಈ ಮೀನುಗಳೇ ಸಾಕ್ಷಿಯಾಗಿ ನೋಡ್ಬೋದು. ಚಿಕ್ಕಬಳ್ಳಾಪುರಕ್ಕೆ ಎಂಥ ದುಸ್ಥಿತಿ ಬಂದಿದೆ, ಇಲ್ಲಿನ ಜನರು ಯಾವ ರೀತಿಯ ನೀರನ್ನು ಕುಡಿತಾ ಇದ್ದಾರೆ, ಇದು ಯಾವ ರೀತಿಯ ಸರ್ಕಾರಗಳ ವೈಫಲ್ಯ ಅಂತ ಗೊತ್ತಾಗ್ತಿದೆ ಅನ್ನೋದನ್ನ ನೀವೇ ಇಲ್ಲಿ ನೋಡ್ಬೋದು. ಹಾಗೆ ಸಂಬಂಧಪಟ್ಟಂತ ಒಂದು ಡಿಪಾರ್ಟ್ಮೆಂಟ್ ಏನಿದೆ ಅದು ಕಣ್ಣು ಮುಚ್ಕೊಂಡು ನಿದ್ದೆ ಹೋಗ್ತಿದೆಯಾ ಅನ್ನೋದನ್ನ ಇಲ್ಲಿ ನೀವೇ ಸೂಕ್ಷ್ಮವಾಗಿ ಗಮನಿಸ್ಬೋದು.